ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ತಾಲೂಕು ಕಾನೂನು ಸಮಿತಿ ವಕೀಲರ ಸಂಘ ಸಿಂದಗಿ ಹಾಗೂ ದಲಿತ ಸೇನೆ ತಾಲೂಕು ಸಮಿತಿ ಸಿಂದಗಿ ಇವರ ವತಿಯಿಂದ ಸಿಂದಗಿಯಲ್ಲಿ ಸಂವಿಧಾನ ಸಮರ್ಪಣಾ ದಿನಾಚರಣೆ ಆಚರಿಸಲಾಯಿತು. ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಸಿಂದಗಿ ಪ್ರಧಾನ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಶ್ರೀ ನಾಗೇಶ್ ಮೋಘೇರ್ ಸಾಹೇಬರು ಹೂವಿನ ಹಾರ ಹಾಕುವುದರ ಮೂಲಕ ಗೌರವ ಸಮರ್ಪಿಸಿದರು. ತಾಲೂಕು ದಲಿತ ಸೇನಾ ಅಧ್ಯಕ್ಷರು ಮಹೇಶ್ ಜಾಬಾನೂರ್ ಸಂವಿಧಾನ ಪೀಠಿಕೆ ಓದಿದರು. ನ್ಯಾಯಾಧೀಶರಾದ ನಾಗೇಶ್ ಮೋಘೇರ್, ಎಸ್ಬಿ ದೊಡ್ಮನಿ ಮಾಜಿ ಅಧ್ಯಕ್ಷರು ವಕೀಲರ ಸಂಘ ಸಿಂದಗಿ, ಜಗದೀಶ್ ಕಲಬುರಗಿ ಸಮಾಜ ಚಿಂತಕರು, ದಲಿತ ಮುಖಂಡ ವೈಸಿ ಮಯೂರ್ ನಮ್ಮ ಮಾಧ್ಯಮದ ಜೊತೆ ಮಾತನಾಡಿ ಕಾರ್ಯಕ್ರಮದ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಬಿ ದೊಡ್ಮನಿ, ಎಲ್ಎಂ ಮಣೂರ್, ಪುರಸಭೆ ಮಾಜಿ ಉಪಾಧ್ಯಕ್ಷರು ರಾಜಣ್ಣ ನಾರಾಯಣ್ಕರ್, ದೇವೇಂದ್ರ ಪೂಜಾರಿ, ಅರ್ಜುನ್ ಜಾಬಾನೂರ್, ಬಂಗಾರಪ್ಪ ಗೌರ್, ಬಸು ಬಾಗೇವಾಡಿ, ಶರಣು ಮಾಡಬಾಳ್, ತಿರುಪತಿ ಬಂಡಿವಡ್ಡರ್, ದಲಿತ ಸೇನೆ ತಾಲೂಕು ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಶಾಂತಾ ಸಾಂತಲಗಾಂವ್, ಸರಸ್ವತಿ ಮಾಶಾಳ್, ಯಮುನಾಬಾಯಿ ಅಗಸರ್, ವಿದ್ಯಾಶ್ರೀ ಗಜಕೋಶ್, ಲಕ್ಷ್ಮೀ ಕಲಾಲ್, ಅನ್ನಪೂರ್ಣ ಯಡಹಳ್ಳಿ, ಶೈಲಜಾ ಸ್ಥಾವರ್ಮಠ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ
ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ,
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು
ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ
ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ
ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ
ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸುವಿ
ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ
ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ
ಇಪ್ಪತ್ತಾರನೇ ತಾರೀಕಾದ ಈ ದಿವಸ
ಈ ಮೂಲಕ ಸಂವಿಧಾನವನ್ನು ಅಂಗೀಕರಿಸಿದ ದಿನವಾಗಿದ್ದು
ಈ ಮೂಲಕ ಸಂವಿಧಾನವನ್ನು ಅಂಗೀಕರಿಸಿದ ದಿನವಾಗಿದ್ದು
ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ದಿವಸ ಬಹಳ ವಿಶೇಷವಾದಂಥ ಒಂದು ದಿವಸ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತತವಾಗಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಕಷ್ಟದ ದಿನಗಳಲ್ಲಿ ಶ್ರಮಪಟ್ಟು ಸಂವಿಧಾನವನ್ನು ರೂಪಿಸಿ ಈ ದೇಶಕ್ಕೆ ಅರ್- ಅರ್ಪಿಸತಕ್ಕಂಥ ದಿನವನ್ನು ಸಂವಿಧಾನ ಅರ್ಪಣಾ ದಿನವನ್ನಾಗಿ ಆಚರಿಸತಕ್ಕಂಥದ್ದು. ಇವತ್ತು ಹಬ್ಬದ ವಾತಾವರಣ. ಎಲ್ಲ ದೇಶದಲ್ಲಿ ಉಜ್ವಲ ಭವಿಷ್ಯ ಭಾರತ ನಿರ್ಮಾಣಕ್ಕಾಗಿ ಬಾಬಾ ಸಾಹೇಬರು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸಹೋದರತೆ ಹಾಗೂ ಸಮಾನತೆ ಕೊಟ್ಟಿರ್ತಕ್ಕಂಥ ಭಾರತದ ಸಂವಿಧಾನ ಅರ್ಪಣಾ ದಿನವನ್ನು ಇವತ್ತು ಬಹಳ ಅತ್ಯಂತ ಆ, ಹಬ್ಬದ ರೀತಿ ವಾತಾವರಣದಲ್ಲಿ ನಾವು ಆಚರಣೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರಿಗೆ ಹಾಗೂ ಮುಖ್ಯವಾಗಿ ನ್ಯಾಯಾಧೀಶರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತಿನ ದಿವಸ ನಾವು ಸಿಂದಗಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ದಲ್ಲಿ ಸಂವಿಧಾನ ಸಮರ್ಪಣಾ ದಿನವಾದದ್ದರಿಂದ ನಾವೆಲ್ಲ ನಮ್ಮ ಜೈ ಭೀಮ್ ತಂಡದ ಸದಸ್ಯರು ಹಾಗೂ ಲಿಂಗಾಯತ ಬಂಧು ಬಳಗದವರು ಎಲ್ಲರೂ ಸೇರಿ ದೇಶಕ್ಕೆ ಇಂದು ಸಂವಿಧಾನ ಸಮರ್ಪಣವಾದ ದಿನವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಸಂವಿಧಾನವನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕಿನ ದಿವಸ ನಾವು ದೇಶಕ್ಕೆ ಅರ್ಪಣಾ ಮಾಡಿದ ದಿನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದಲ್ಲಿ ಎಲ್ಲ ನಮ್ಮ ತಂಡ ಕೂಡಿಕೊಂಡು ಸಂವಿಧಾನವನ್ನು ಸಮರ್ಪಣೆ ಮಾಡಿದ್ದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ದೇಶಕ್ಕೆ ಒಳ್ಳೆಯ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅವರು ಪ್ರಪಂಚದ ಎಲ್ಲ ದೇಶಗಳನ್ನು ಸುತ್ತಾಡಿಕೊಂಡು ಬಂದು ಯಾವ ದೇಶದ ಸಂವಿಧಾನ ಶ್ರೇಷ್ಠವಾಗಿದೆಯೋ ಆ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ. ನಮ್ಮ ಸಂವಿಧಾನ ಎಷ್ಟೊಂದು ಭದ್ರತೆಯಾಗಿದೆ ಅಂದ್ರೆ ಈ ಸಂವಿಧಾನವನ್ನ ಅಲುಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಹಿಂದೂ ಧರ್ಮದಾಗ ಹಿಂದೂ ಗ್ರಂಥ ಸಾ ಎಲ್ಲ ಒಂದೊಂದು ಧರ್ಮದಾಗ ಒಂದೊಂದು ಗ್ರಂಥ ಮಾಡ್ಕೊಂಡಿವಿ. ಆ ಆ ಗ್ರಂಥದ್ದೆಲ್ಲ ತಾಯಿ ಬೇರೆ ಯಾವುದಂದ್ರೆ ನಮ್ಮ ಸಂವಿಧಾನ. ಈಗ ನಾವು ಏನೇ ಮಾಡಿದ್ರು ಸಂವಿಧಾನ ಅಡಿಯಲ್ಲೇ ಮಾಡ್ಕೋಬೇಕು. ನಮ್ಮ ಜಾತಿಗೆ ಸೀಮಿತವಾದಂಥ, ಧರ್ಮಕ್ಕೆ ಸೀಮಿತವಾದಂಥ ಒಂದೊಂದು ಬೈಬಲ್ ಆಗಲಿ, ಇವತ್ತು ಕುರಾನ್ ಆಗಲಿ, ಕೆಲವೊಂದು ನಾವು ಗ್ರಂಥ ಮಾಡ್ಕೊಂಡಿವಿ. ಅವು ಗ್ರಂಥಗಳು, ಅವು ಅವು ಕಾಯ್ದೆಗಳಲ್ಲ. ಅದಕ್ಕೆ ಈ ತಾಯಿ ಬೇರೆ ಯಾವುದಪ್ಪ ಅಂತ ನಮ್ಮ ಭಾರತೀಯ ಸಂವಿಧಾನ. ಇವತ್ತು ನಾವು ಕೆಳಮಟ್ಟ ಹಿಡಿದು ಸರ್ವೋಚ್ಚ ನ್ಯಾಯಾಲಯ ತನಕ ಹೋದ್ರು ಏನು ಅಂದ್ರೆ ನಮ್ಮ ಸಂವಿಧಾನ ಪ್ರಕಾರನೇ ನಡೀತದ.
ಸಂವಿಧಾನವನ್ನ ಇವತ್ತು ಈ ದೇಶಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದಿರತಕ್ಕಂಥ ದಿನ ಅಂತ ಹೇಳ್ಬಹುದು. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಕೂಡ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಗತಿಸಿದ್ರು ಕೂಡ ಸಂವಿಧಾನದ ಮೂಲ ಆಶಯಗಳು ಈಡೇರಿಲ್ಲ. ಮುಂದಿನ ದಿನಮಾನಗಳಲ್ಲಿ ಈಡೇರಬೇಕಾಗಿದೆ. ಭಾರತದ ಜನತೆ ಸದೃಢವಾಗಬೇಕಾಗಿದೆ, ಸಶಕ್ತರಾಗಬೇಕಾಗಿದೆ.
ಅನ್ಯಾಯಕ್ಕೊಳಗಾದಂಥ, ವಿಶೇಷವಾಗಿ ಅನ್ಯಾಯಕ್ಕೊಳಗಾದಂಥ ಕೆಳವರ್ಗದ ಜನ ಏನಿದ್ದೇವೆ, ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು, ಅಲ್ಪಸಂಖ್ಯಾತರು, ಹಾಗೆ ಹಿಂದುಳಿದವರಿಗೆ ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯ, ಆರ್ಥಿಕ ನ್ಯಾಯ, ಶೈಕ್ಷಣಿಕವಾದಂಥ ನ್ಯಾಯವನ್ನು ಕೊಡಿಸ್ಬೇಕೆನ್ನುವ ಎಲ್ಲ ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಸಂವಿಧಾನವನ್ನು ಜಾರಿಗೆ ತಂದರು.
ಒಂದ್ ಸ್ವಲ್ಪ ಮಟ್ಟಿಗೆ ನಾವು ಅದನ್ನ ಜಾರಿಗೊಳಿಸುವಲ್ಲಿ ವಿಫಲರಾಗಿದ್ದೇವೆ ಅನ್ನೋ ಒಪ್ಕೋಬೇಕು. ಯಾಕಂದ್ರೆ ನಮ್ಗೆ ನೋಡಿ ಸಿಗ್ತಾ ಇದೆ, ಸಮಾಜದ ಕೆಳವರ್ಗಕ್ಕೆ ನೋಡಿದಾಗ ಇನ್ನೂ ಎಷ್ಟೋ ಜನರಿಗೆ ವಸತಿ ವ್ಯವಸ್ಥೆ ಇಲ್ಲ, ಶಿಕ್ಷಣ ಇಲ್ಲ, ತುಂಬಾ ಹಿಂದಿದ್ದಾರೆ. ನಾವೆಲ್ಲ ಇವತ್ತು ಶಿಕ್ಷಣ ಪಡೆದು ಮುಂದೆ ನಿಂತು ಇಲ್ಲಿ ಈ ಕಾರ್ಯಕ್ರಮ ಆಚರಿಸ್ತಿದ್ದೇವೆ. ಸಮಾಜದ ಕಟ್ಟ ಕಡೆಯ ಜನರಿಗೆ ಈ ಸೌಲ ಈ ಸಮಾಜದ ಈ ಸೌ ಸಂವಿಧಾನದ ಸೌಲಭ್ಯಗಳನ್ನ ಒದಗಿಸುವಲ್ಲಿ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ. ಅದೇ ರೀತಿಯಲ್ಲಿ ನಮ್ಮ ಕಾನೂನು ಸೇವಾ ಸಮಿತಿ ಕೂಡ ಆ ತಮ್ಮ ಜೊತೆ ಇರ್ತದೆ. ನಾವು ನಾವೆಲ್ಲ ಒಳ್ಳೆಯ ಒಂದು ಸಹಕಾರ ಮನೋ- ಮನೋಭಾವದಿಂದ ಈ ಸಂವಿಧಾನದ ಉದ್ದೇಶವನ್ನು ಈಡೇರಿಸುವಲ್ಲಿ ಆ ನಮ್ಮನ್ನ ನಾವು ಸಮರ್ಪಿಸಿಕೊಳ್ಳೋಣ ಎನ್ನುವ ಕರೆಯನ್ನು ಕೊಡ್ತಾ, ಈ ಸಂದರ್ಭದಲ್ಲಿ ನನಗೆ ಕರೆದು ಇಲ್ಲಿ ಕರೆದು ನನಗೆ ಫಸ್ಟ್ ಟೈಮ್ ಇಂಥ ಒಂದು ಅವಕಾಶ ಸಿಕ್ಕಿದ್ದು, ತಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.